ಒಂದು ದೊಡ್ಡ ಹಳ್ಳಿಯಲ್ಲಿ ಚಿಕ್ಕ ಮಗುವೊಂದು. ಅವನ ಹೆಸರು ಚಿರತು. ಚಿರತು ಚಿಕ್ಕವನಾಗಿದ್ದರೂ ಅವನಿಗೆ ಒಂದು ದೊಡ್ಡ ಕನಸು ಇತ್ತು. ನಾನು ಒಂದು ದಿನ ದೇಶ ಪ್ರಸಿದ್ಧ ಹಕ್ಕಿ ಹಿಡಿಯುವ ತಜ್ಞನಾಗಬೇಕು ಎಂದು. ಹಳ್ಳಿಯ ಜನರೆಲ್ಲ ಚಿರತುಗೆ ನಗುತ್ತಿದ್ದರು. ಅಯ್ಯೋ, ನಮ್ಮ ಹಳ್ಳಿಯ ಮಗು ಹಕ್ಕಿ ಹಿಡಿಯೋ ಸೈನ್ಯನಾ, ಹೀಗೆ ಕನಸು ಕಾಣೋದು ಬೇಡ ಎಂದು ಹೇಳುತ್ತಿದ್ದರು. ಕೆಲವರು ಗಂಭೀರವಾಗಿ ಅಣಕು ಮಾಡುತ್ತಿದ್ದರು, ನಿನಗೆ ಯಾವ ಶಕ್ತಿ ಇದೆ, ಹಕ್ಕಿಗಳನ್ನು ಹಿಡಿಯೋದು ಸುಲಭವೇ ಎಂದು. ಆದರೂ ಚಿರತು ಅವನ ನಂಬಿಕೆಯನ್ನು ಬಿಡಲಿಲ್ಲ. ಪ್ರತಿದಿನ ಬೆಳಗ್ಗೆ ಸುಮ್ಮನೆ ಹಕ್ಕಿಗಳನ್ನು ನೋಡಿ ಕೂರುತ್ತಾ ಇದ್ದನು. ಅವುಗಳ ನಡೆ, ಹಾರಾಟ, ಸಮಯ, ಧ್ವನಿ ಎಲ್ಲವೂ ಗಮನಿಸುತ್ತಿದ್ದ. ಜಗ್ಗದೆ ಅಚಲ ನಂಬಿಕೆಯಿಂದ ಅಭ್ಯಾಸ ಮಾಡುತ್ತಿದ್ದ. ಒಂದು ದಿನ ಹಳ್ಳಿಯ ಅಕ್ಕಪಕ್ಕದ ಹಳ್ಳಿಗಳಿಗೆ ಸ್ಪರ್ಧೆ ನಡೆದಿತ್ತು, ಯಾರು ಅತ್ಯಂತ ಅಪರೂಪದ ಹಕ್ಕಿಯನ್ನು ಹಿಡಿಯಬಲ್ಲರು ಎಂದು. ಬಹುಮಾನವಾಗಿ ದೊಡ್ಡ ಗೌರವ, ಹಣ ಹಾಗೂ ಹೆಸರಿತ್ತು. ಹಳ್ಳಿಯ ಎಲ್ಲ ಮಹಾಪುರುಷರು, ಬಲಿಷ್ಠರು, ಬುದ್ಧಿವಂತರು ತಯಾರಾದರು. ಎಲ್ಲರೂ ಓಡಿದರು, ಬಲೆ ಹಿಡಿದರು, ಬೋನು ಸಜ್ಜುಗೊಳಿಸಿದರು. ಆದರೆ ಹಕ್ಕಿಗಳು ತಮ್ಮ ಸ್ವಾಭಾವಿಕ ತಾಕತ್ತಿನಿಂದ ಎಲ್ಲವನ್ನೂ ತಪ್ಪಿಸಿಕೊಂಡವು. ಆ ಸಮಯದಲ್ಲಿ ಚಿರತು ಏನು ಮಾಡುತ್ತಿದ್ದ? ಅವನು ಮೂರ್ನಾಲ್ಕು ದಿನಗಳಿಂದ ತಾಳ್ಮೆಯಿಂದ ಒಂದೇ ಹಕ್ಕಿಯನ್ನು ಗಮನಿಸುತ್ತಿದ್ದ. ಅದರ ಬರುವ ಸಮಯ, ಕುಳಿತುಕೊಳ್ಳುವ ಮರ, ಕುಡಿಯುವ ನೀರಿನ ತೊಟ್ಟಿಗೆ ಹೋದ ಮಾರ್ಗ ಎಲ್ಲವನ್ನೂ ಅವನು ಗಮನಿಸುತ್ತಿದ್ದ. ಅವನಿಗೆ ಗೊತ್ತಿತ್ತು, ಹಕ್ಕಿಯ ಹೃದಯ ಗೆಲ್ಲಬೇಕಾದರೆ ಬಲಕ್ಕಿಂತ ನಂಬಿಕೆ ಬೇಕು, ಆತುರಕ್ಕಿಂತ ಶಾಂತಿ ಬೇಕು ಎಂದು. ಚಿರತು ಒಂದು ದಿನ ಸಣ್ಣ ಹಕ್ಕಿಯನ್ನು ತನ್ನ ಕೈಯಲ್ಲೇ ಆಹಾರದಿಂದ ಆಕರ್ಷಿಸಿದ. ತನ್ನ ತಾಳ್ಮೆ, ಪ್ರೀತಿಯಿಂದ ಹಕ್ಕಿಯ ಹೃದಯ ಗೆದ್ದ. ಹಕ್ಕಿ ತನ್ನ ಮೇಲೆ ಭಯವಿಲ್ಲದೆ ಕುಳಿತುಕೊಂಡಿತು. ಆ ಸ್ಪರ್ಧೆಯ ದಿನ ಎಲ್ಲರೂ ಖಾಲಿ ಹಸ್ತದಿಂದ ಹಿಂತಿರುಗಿದರು. ಚಿರತು ತನ್ನ ಕೈಯಲ್ಲಿ ಅಪರೂಪದ ಹಕ್ಕಿಯನ್ನು ಹಿಡಿದು ತಂದುಕೊಂಡಿದ್ದ. ಎಲ್ಲರೂ ಆಶ್ಚರ್ಯಚಕಿತರಾದರು. ಹೆಮ್ಮೆ ಪಡುವ ಹಳ್ಳಿಯವರು, ಒಂದು ಸಮಯ ಅಣಕಿಸಿದವರು, ಈಗ ಚಿರತು ಬುದ್ಧಿಯ ಮೇಲೂ, ಧೈರ್ಯದ ಮೇಲೂ, ನಂಬಿಕೆಯ ಮೇಲೂ ಗೌರವವನ್ನು ಕೊಂಡರು. ಅವನು ತನ್ನ ಬಹುಮಾನವನ್ನು ಸ್ವೀಕರಿಸುತ್ತಾ ಹೇಳಿದ, ನಾನು ನನ್ನ ಶಕ್ತಿಯನ್ನು ಹೆಚ್ಚು ನಂಬಲಿಲ್ಲ, ನನ್ನ ಶ್ರಮವನ್ನು ಹೆಚ್ಚು ನಂಬಲಿಲ್ಲ. ನಾನು ನಂಬಿದ್ದು ನನ್ನ ಕನಸು. ನಂಬಿಕೆಯಿಂದ ಪ್ರತಿದಿನ ಒಂದು ಹೆಜ್ಜೆ ಮುಂದೆ ಹಾಕಿದರೆ ಹಕ್ಕಿಯಂತೂ ಸಿಕ್ಕಿ ಬೀಳುತ್ತೆ, ಕನಸು ನಿಜವಾಗುತ್ತೆ. Please like, share and subscribe my channel for more interesting videos. ಧನ್ಯವಾದಗಳು.